ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಭಗವಾನ್ ಶನೀಶ್ವರನ ವಾಹನವಾದ ಕಾಗೆಯು ಮನೆಯೊಳಗೆ ಪ್ರವೇಶ ಮಾಡಿದರೆ ಶಕುನಸಾರದ ಫಲವೇನು ಎಂಬುದು ಮತ್ತು ಅದಕ್ಕೆ ಪರಿಹಾರ ಏನು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಶಕುನಸಾರದ ಪ್ರಕಾರ ಯಾವುದೇ ಪ್ರಾಣಿ ಪಕ್ಷಿಯು ಕಾರಣವಿಲ್ಲದೆ ಮನುಷ್ಯನ ದೇಹವನ್ನು ಸ್ಪರ್ಶ ಮಾಡಲಾರವು. ಅದು ಸ್ಪರ್ಶ ಮಾಡಿದರೆ ಮನೆಯೊಳಗೆ ಬಂದರೆ ಒಂದು ನಿರ್ದಿಷ್ಟ ಕಾರಣವಿದ್ದು ಅದು ಮುಂದೆ ನಡೆಯುವ ಘಟನೆಗಳನ್ನು ಸೂಚನೆಗಳನ್ನು ಕೊಡುವುದರ ಮೂಲಕ ನಮ್ಮನ್ನು ಎಚ್ಚರಿಸುವುದು. ಕಾಗೆಯು ಮನೆಯೊಳಗೆ ಬಂದು ಕಿಟಕಿಯ ಮೂಲಕ ಹಾರಿ ಹೋದರೆ ಅದು ಅಶುಭ. ಕಾಗೆಯು ಮನೆಯೊಳಗೆ ಬಂದು ಸ್ವಲ್ಪ ಹೊತ್ತು ನಿಂತು ಕಿಟಕಿ ಮೂಲಕ ಹಾರಿ ಹೋದರೆ ಅದು ಅಲ್ಪ ಶುಭ. ಮನೆಯ ಹಿಂಬಾಗಿಲಿನಿಂದ ಬಂದು ಮುಂಬಾಗಿಲಿನಿಂದ ಹಾರಿ ಹೋದರೆ ಆ ಮನೆಯಲ್ಲಿ ಕೆಡುಕು ನಡೆಯುವುದು ಹಾಗೂ ದುಷ್ಟಶಕ್ತಿಗಳ ಪ್ರವೇಶವಾಗಿರುವುದು ಎಂದು ತಿಳಿಯುವುದು. ಮನೆಯ ಮುಂಬಾಗಿಲಿನಿಂದ ಹಾರಿ ಬಂದು ಹಿಂಬಾಗಿಲಿನಿಂದ ಹಾರಿ ಹೋದರೆ ಅದು ಅಲ್ಪ ಶುಭ. ಮನೆಯವರೆಗೆ ಹಾರುವಾಗ ಅವು ಹಾರಿ ಹೋಗುವ ದಿಕ್ಕಿನ ಅನುಸಾರವೂ ಕೂಡ ಶಕುನವನ್ನು ಹೇಳಲಾಗಿದೆ. ಉತ್ತರ ದಿಕ್ಕಿಗೆ ಹಾರಿದರೆ ಸುಖ ಬರುವುದು, ಪೂರ್ವ ದಿಕ್ಕಿಗೆ ಹಾರಿದರೆ ಲಾಭ ಐಶ್ವರ್ಯ ಬರುವುದು, ಈಶಾನ್ಯ ದಿಕ್ಕಿಗೆ ಹಾರಿದರೆ ಮನೆಯ ಹಿರಿಯ ವೃದ್ಧರಿಗೆ ತೊಂದರೆಯಾಗುವುದು, ಆಗ್ನೇಯ ದಿಕ್ಕಿಗೆ ಹಾರಿದರೆ ಮನೆಯಲ್ಲಿ ಜಗಳವಾಗುವುದು, ದಕ್ಷಿಣ ದಿಕ್ಕಿಗೆ ಕಾಗೆ ಹಾರಿದರೆ ಅವ್ಯಕ್ತ ಭಯವು ಹೇಳಲಾಗದ ಮಾತು ಸಂಕಟ ಒದಗುವುದು, ನೈಋತ್ಯ ದಿಕ್ಕಿಗೆ ಕಾಗೆ ಹಾರಿ ಹೋದರೆ ಅತ್ಯಂತ ಅಶುಭ ಫಲವನ್ನು ನೀಡುವುದು, ಪಶ್ಚಿಮ ದಿಕ್ಕಿಗೆ ಕಾಗೆ ಹಾರಿ ಹೋದರೆ ಲಾಭ ನಷ್ಟ ಸಮ ಪ್ರಮಾಣದಲ್ಲಿರುವುದು. ಬಾಯಲ್ಲಿ ಆಹಾರ ಕಚ್ಚಿಕೊಂಡು ಮನೆಯೊಳಗೆ ಬಂದರೆ ಮನೆಯ ಯಜಮಾನನಿಗೆ ಆಯಸ್ಸು ಹೆಚ್ಚುವುದು. ಮನೆಯಲ್ಲಿ ಅತಿಥಿಗಳು ಬಂದು ಬಾಂಧವರು ಸತ್ಕಾರ ನಿರಂತರವಾಗಿ ನಡೆಯುವುದು, ಗೌರವ ಹೆಚ್ಚಾಗುವುದು, ಸಮಾಜದಲ್ಲಿ ಕೀರ್ತಿಯೂ ಹೆಚ್ಚಾಗುವುದು. ಬಾಯಲ್ಲಿ ಕಡ್ಡಿ ಹಿಡಿದು ಬಂದು ಈಶಾನ್ಯ ಮೂಲೆಯಲ್ಲಿ ಕುಳಿತರೆ ಮನೆ ಕಟ್ಟುವ ಯೋಗ ಬರುವುದು. ಶ್ರೀ ಭಗವಾನ್ ಶನೀಶ್ವರನ ವಾಹನ ಕಾಗೆಯು ಅಶುಭ ಫಲವನ್ನು ನೀಡುವ ಸಂದರ್ಭದಲ್ಲಿ ನವಗ್ರಹ ಶಾಂತಿ ಮಾಡಿಸುವುದು ಅಥವಾ ಪ್ರತಿದಿನ ತಾನು ಊಟ ಮಾಡುವ ಮುಂಚೆ ಒಂದು ತುತ್ತು ಅನ್ನವನ್ನು ಕಾಗೆಗೆ ಹಾಕುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.